ಭಗವದ್ಗೀತೆ ಅಧ್ಯಾಯ 1 ಶ್ಲೋಕ 2. ಶ್ಲೋಕ: ಸಂಜಯ ಉವಾಚ ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜ ವಚನಮಬ್ರವೀತ್. ಶ್ಲೋಕದ ಅರ್ಥ: ಸಂಜಯನು ಹೇಳಿದನು, ಅಂದು ಪಾಂಡವರ ಸೇನೆ ಸುಯೋಜಿತವಾದ ಯುದ್ಧವ್ಯೂಹದಲ್ಲಿ ನಿಂತಿರುವುದನ್ನು ನೋಡಿ ರಾಜ ದುರ್ಯೋಧನನು ಆಚಾರ್ಯ ದ್ರೋಣರ ಬಳಿಗೆ ಹೋಗಿ ಈ ಮಾತುಗಳನ್ನು ಹೇಳಿದರು. ಶ್ಲೋಕದ ವಿವರಣೆ: ಪಾಂಡವರ ಯುದ್ಧವ್ಯೂಹ ದೃಷ್ಟಿ ಗಟ್ಟಿ, ಶಿಸ್ತಿನ ಜೊತೆಗೆ ರಚನೆಯಾಗಿತ್ತು. ಇದನ್ನು ಕಂಡ ದುರ್ಯೋಧನನು ಒಳಗಿನಿಂದ ಆತಂಕಗೊಂಡನು. ದುರ್ಯೋಧನನು ಯುದ್ಧಕ್ಕೆ ಸಿದ್ಧನಾಗಿದ್ದರೂ ಪಾಂಡವರ ತಂತ್ರವನ್ನು ನೋಡಿ ಗುರುವಿನ ಬಳಿ ಹೋಗಿ ಅವರ ಬೆಂಬಲವನ್ನು ಖಚಿತಪಡಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಇದು ಅವನ ಅಜ್ಞಾತ ಭಯವನ್ನು ತೋರುತ್ತದೆ. ಜೀವನ ಪಾಠ: ಅಹಂಕಾರ ಹೊಂದಿದರೂ ಆತ್ಮಸ್ಥೈರ್ಯವಿಲ್ಲದಿದ್ದರೆ ಅದು ನಮಗೆ ನಷ್ಟವನ್ನೇ ತರಬಹುದು. ಧರ್ಮಬದ್ಧತೆ ಹಾಗೂ ಶಿಸ್ತು ನಮ್ಮ ಶಕ್ತಿಯ ಮೂಲ. ಪಾಂಡವರು ಧರ್ಮಪಕ್ಷದಲ್ಲಿ ನಿಂತು ಶಕ್ತಿಯುತ ಯುದ್ಧವ್ಯೂಹವನ್ನು ನಿರ್ಮಿಸಿದರು. ಅದರಿಂದಲೇ ಅವರ ಧೈರ್ಯ ಹೆಚ್ಚಾಯಿತು. ಶ್ಲೋಕದ ಸಂದೇಶ: ಸತ್ಯ ಮತ್ತು ಶಿಸ್ತಿನಿಂದ ಕಾರ್ಯನಿರ್ವಹಿಸುವವನು ಭಯರಹಿತ. ಆದರೆ ಅಹಂಕಾರ ಮತ್ತು ಅಸಹಿಷ್ಣುತೆಯಿಂದ ನಡೆವವನು ಗೊಂದಲಕ್ಕೀಡಾಗುತ್ತಾನೆ.